नायक नहीं, खलनायक हूँ मैं।
ಲಗ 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 ಲಗ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ್ಯ ಧರ್ಮಸ್ಯ ತದಾತ್ಮನಾಂ ಸೃಜಾಮಹಂ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ಚ ದುಷ್ಕೃತಃ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. <laughs> ಏನಪ್ಪಾ, ಕಲಿಯುಗದ ರಾಜಕಾರಣಿ ಬಾಯಲ್ಲಿ ಧರ್ಮದ ಶ್ಲೋಕ ಎಂದು ಸಂಶಯ ಪಡುತ್ತಿದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮಿಗಳು ತಾಂಡವಾಡುತ್ತಿರುವಾಗ ನಮ್ಮಂತ ರಾಜಕಾರಣಿಗಳ ಮಟ್ಟ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲು ದೇವರು ಯಾವುದಾದ ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದರೆ ಇದು ಕಲಿಯುಗ, ಕರಾಳ ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಕತ್ತರಿಸುವರ ಕಲಿಯುಗ. ಅಂದ ಮ್ಯಾಗೆ ದೇವರು ಹುಟ್ಟುವುದಂದ್ರೆ ಏನರ್ಥ? ನಮ್ಮಂತ ಖಲನಾಯಕರನ್ನು ಮಟ್ಟ ಹಾಕುವುದಂದ್ರೆ ಏನರ್ಥ? ಸಾಧ್ಯನೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದರೆ ಸಾಕು, ನಿಮ್ಮ ಮನೆಯ ಮುಂದೆ ನಿಂತು ಭೌತಿ ಭಿಕ್ಷಾ ಅಂದೆ ಎಂದು ಭಿಕ್ಷಾ ಬೇಡ್ತೀವಿ. ತಿನ್ನ ಕನ್ನ ಇಲ್ಲಂದಲ್ಲ ಅರ್ಥ. ನೀವು ಹಾಕು ಒಂದೇ ಒಂದು ಓಟಿನ ಆಶೆಗಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ತಿನ್ನಾಕ ಅನ್ನ ಕೊಡ್ತೀವಿ, ಕುಡಿಯಕ್ ಹೆಂಡನೂ ಕೊಡ್ತೀವಿ, ಪರ್ಸಂಗ ಬಿದ್ರ ಬಲ್ಯಕ್ ಮಕ್ಕಳಕ್ ಹೆಣ್ಣು ಕೊಡ್ತೀವಿ. ಹೇಗಾರೆ ಮಾಡಿ ನಿಮ್ದೊಂದು ಓಟ್ ಕಿತ್ತುಕೊಳ್ತೀವಿ. ಮುಂದೆ ಒಂದಲ್ಲ ಎರಡಲ್ಲ, ಐದ್ ಐದ್ ಐದು ವರ್ಷ ನಾವು ಗುಮ್ಮತೀವಿ, ನೀವು ಗುಮ್ಮಿಸ್ಕೊಳಕ್ಕೆ ಬೇಕು. ರಾಮಾಯಣದಲ್ಲಿ ರಾವಣ ಖಲನಾಯಕನಾಗಿ, ಮಹಾಭಾರತದಲ್ಲಿ ಶಕುನಿ ಖಲನಾಯಕನಾಗಿದ್ದ. ಆದರೆ ಈ ಕಲಿಯುಗದ ರಾಮಾಪುರದಲ್ಲಿ ಈ ಚಕ್ರವರ್ತಿನೇ ಖಲನಾಯಕನಾಗಿ ಕಂಡ ಕಂಡ ಕನ್ಯರ ಜೊತೆ ಕಣ್ಣ ಮುಚ್ಚಲ ಆಟವಾಡಿ ಆನಂದ ಸಾಗರದಲ್ಲಿ ಕಾಲ ಕಳೆಯಬೇಕು. ರಂಡೆ ಮುಂಡೆ ರಾಜಕಾರಣದಲ್ಲಿ ಉಂಡು ಮೆರೆದವನೇ ಜಾಣ. ಮುಂಬರುವ ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ಬಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಏಕಚಕ್ರಾಧಿಪತಿಯಾಗಿ ಮೆರೆಯಬೇಕು. ಆ ಕಿತಾಪತಿ, ಏ ಕಿತಾಪತಿ,
ಹೇಳ್ರಿ ದಣಿಯರ, ಮತ್ತೇನ್ ಕೆಲ್ಸ ಹೇಳ್ರಿ ದಣಿಯರ.
ಕೆಲಸದ ಮೇಲೆ ಬೆಂಗಳೂರಿಗೆ ಹೋದ ಜನಾರ್ದನ ಇನ್ನೂ ಏಕೆ ಬರಲಿಲ್ಲ?
ಹಾ, ಅವರೇ ಬರ್ತಾ ಇದ್ದಾರ ನೋಡ್ರಿ ದಣಿಯಾರ, ಅವರೇ ಹೊಂಟಾರ ದಣಿಯಾರ.
ನಮಸ್ಕಾರ ಸಾಹುಕಾರರೇ.
ಆ, ಬೆಂಗಳೂರಿಗೆ ಹೋದ ಕೆಲಸ ಏನಾಯ್ತು ಜನಾರ್ದನ?
ನಮ್ಮ ಕೆಲಸ ಹೊಳೆಯಲ್ಲಿ ಹುಣಸಿನ ಹಣ್ಣು ತೊಳೆದಂತಾಗಿದೆ ಸಾಹುಕಾರರೇ.
ಏನು ಹೇಳುತ್ತೀರಿ ಜನಾರ್ದನ? ನಾನು ಈ ಊರಿನ ಎಂ ಎಲ್ ಎ. ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡುವವರು ಯಾರು? ಈ ಚಕ್ರವರ್ತಿಯನ್ನು ಎದುರಿ ಹಾಕಿಕೊಳ್ಳುವ ಗಂಡದೆ ಗುಂಡಿಗೆ ಯಾರಿಗೆ ಇದೆ? ಈ ರಾಮಾಪುರದಲ್ಲಿ ಪಾತಾಳ ವಿತಾಳ ಲೋಕದಲ್ಲಿ ಅಡಗಿದರೂ ಸರಿ, ಸೆಡ ಮುರಿದು ಕಟ್ಟಿ ಚರ್ಮ ಸುಲಿದು ರಕ್ತ ಕುಡಿದು ಬಿಡುತ್ತೇನೆ. ಯಾರವರು ನಮ್ಮ ವಿರುದ್ಧ ಪಿತರು ನಡೆಸಿದವರು?
ಅದೇ ಸಾಹುಕಾರರೇ, ಆ ಹತ್ತು ಹಳ್ಳಿಯ ಆದರ್ಶ ರೈತನೆಂದು ಮೆರೆಯುವ ರಮಾನಂದ. ನಾವು ಊರ ಮುಂದಿನ ಜಾಗದಲ್ಲಿ ಫ್ಯಾಕ್ಟರಿ ಕಟ್ಟಬೇಕೆನ್ನುವ ವಿಚಾರ ಅವನಿಗೆ ಗೊತ್ತಾಗಿದೆ. ಫ್ಯಾಕ್ಟರಿ ಕಟ್ಟುವುದಕ್ಕಿಂತ ಪರಿಸರ ಹಾಳವಾಗುತ್ತದೆ. ಅದೇ ಜಾಗದಲ್ಲಿ ಕೆರೆ ಕಟ್ಟಬೇಕೆಂದು ಆ ರಾಮಾಪುರದ ರೈತರ ಬೇಡಿಕೆಯಾಗಿದೆ. ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾನೆ.
ಏನು ಆದರ್ಶ ರೈತ? ಆದರ್ಶ ರೈತರಾದರೆ ಆದರ್ಶ ರೈತನೆಂದು ಸುಮ್ಮನಾದರೆ ನಮಗೆ ಸವಾಲ್ ಹಾಕುವನ ರೈತ ಕುನ್ನಿ? ನಮಗೆ ಸವಾಲ್ ಹಾಕುವುದು ಒಂದೇ, ಹುತ್ತದಲ್ಲಿ ಕೈ ಹಾಕುವುದು ಒಂದೇ. ನಾ ಎಂದರೆ ಸರ್ಕಾರ, ಸರ್ಕಾರವೆಂದರೆ ನಾನು. ನಮ್ಮ ಕಾರ್ಯಕ್ಕೆ ಅಡ್ಡಿಯಾದರೆ ಗಿರಿ ಪರ್ವತಗಳು ಎದರ ಆದರೂ ಸರಿ ಈ ದರೆಯಿಂದ ಮುಕ್ತಿಗೊಳಿಸಬೇಕಾಗುವುದು.
ನೋಡ್ರಿ ದಣ್ಯಾರ, ಕೊಲೆ ಗಿಲೆ ಅಂತ ಮುಂದಾದ್ರ ವಿರೋಧ ಪಕ್ಷದವರು ನಮ್ಮ ಮ್ಯಾಲ ಅನುಮಾನ ಮಾಡ್ಬೋದ್ರಿ. ಆ ರಮಾನಂದನ ಕರೆಸಿ ತಿಳಿಸೋಣನ್ರಿ, ನಮ್ಮ ದಾರಿಗೆ ಬಂದ್ರ ಸರಿ, ಇಲ್ಲ ಅಂದ್ರೆ ಮುಂದಿನ ವಿಚಾರ ಮಾಡೇ ಬಿಡಣ್ರಿ.
ತುಂಬಾ ಒಳ್ಳೆಯ ವಿಚಾರ. ಹಾ ಜನಾರ್ದನ, ಆ ರೈತನನ್ನು ಸಮಯೋಪಾಯದಿಂದ ಕರೆದುಕೊಂಡು ಬರುವ ಜವಾಬ್ದಾರಿ ನಿನ್ನದು. ಈ ನಾಟಕದ ಸೂತ್ರಧಾರ ನೀನಾಗಿ ನಮ್ಮ ಕಾರ್ಯ ಸಫಲವಾದರೆ ಮುಂದೆ ಬರುವ ಚುನಾವಣೆಯಲ್ಲಿ ಬೇರೆಂಜು ಕ್ಷೇತ್ರದಲ್ಲಿ ಎಂ ಎಲ್ ಎನ್ನಾಗಿ ಮಾಡುವೆ.
ರಮಾನಂದನ ತಮ್ಮ ಡಾಕ್ಟರ್ ಆಗಿ ಈಗ ತಾನೇ ಊರಿಗೆ ಬಂದಿದ್ದಾನೆ. ಅವನು ನನ್ನ ಗೆಳೆಯ. ಅಣ್ಣ ತಮ್ಮಂದಿರಲ್ಲಿ ವಿಷವ ಬೀಜವನ್ನು ಬಿತ್ತಿ ನಮ್ಮ ನಮ್ಮ ಕಾರ್ಯ ಸುಲಭವಾಗಿ ನಡೆಯುವಂತೆ ಮಾಡುತ್ತೇನೆ ಸಾಹುಕಾರರೇ.
ಹಾ, ನಾನು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಬರುವುದರೊಳಗಾಗಿ ಆ ಫ್ಯಾಕ್ಟರಿಯ ಶಂಕುಸ್ಥಾಪನೆಯ ಸಕಲ ಸಿದ್ಧತೆ ಮಾಡಿಕೊಳ್ಳಿ. ಈ ಕರ್ನಾಟಕದಲ್ಲಿ ಕೇಸರಿ ನಾನಾಗಿ ಈ ರಾಮಾಪುರದ ಜನರನ್ನು ನನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ಚುನಾವಣೆಯಲ್ಲಿ ಕೋಟಿ ಕೋಟಿ ಹಣ ನೀರಿನಂತೆ ಖರ್ಚು ಮಾಡಿದ್ದನ್ನು ಮುಂದೆ ಬರುವ ಚುನಾವಣೆಗೆ ಸಿದ್ಧತೆ ಮಾಡಿಕೊಂಡು ಈ ಸಲ ಈ ಚಕ್ರವರ್ತಿನೇ ಮುಖ್ಯಮಂತ್ರಿಯಾಗಿ ಮೆರೆಯಬೇಕೆಂದು ನನ್ನ ಹೆಬ್ಬಯಕೆ.
ಸಾಹುಕಾರರೇ, ನೀವೇನು ಚಿಂತೆ ಮಾಡಬೇಡಿ, ಆ ವಿಷಯ ನನಗೆ ಬಿಟ್ಟು ಬಿಡಿ. ಹಾ, ನೀವು ಆನಂದದಿಂದ ಪ್ರವಾಸ ಮಾಡಿ.
ಆಯ್ತು ಜನಾರ್ದನ, ನೀನಿರುವಾಗ ನನಗೇಕೆ ಚಿಂತೆ? ಹಾ ಕಿತಾಪತಿ, ಕಾರಿನ ವ್ಯವಸ್ಥೆ ಮಾಡು, ನಾನೀಗ ಹೊರಡಬೇಕು.
ಆಯ್ತ್ರಿ ದಣ್ಯಾರ, ಮಾಡೀನ್ರಿ, ನೋಡ್ರಿ ಹೋಗಮ್ಮ.
ಈ ಕಲಿಯುಗದಲ್ಲಿ ಕುಬೇರನಾಗಬೇಕಾದರೆ ನ್ಯಾಯ, ನೀತಿ, ಧರ್ಮನೆಂದು ನಡೆದುಕೊಂಡರೆ ತುತ್ತು ಕೂಳಿಗೆ ಗತಿ ಇಲ್ಲದೆ ಭಿಕ್ಷುಕರಂತೆ ಭಿಕ್ಷಾ ಬೇಡಲಾಗುವುದು. ಇಬ್ಬರ ಜಗಳ ಮೂರನವನಿಗೆ ಲಾಭವೆಂದು ರಮಾನಂದ ಹಾಗೂ ಚಕ್ರವರ್ತಿ ನಡುವಿನ ಕಾರು ಸ್ಥಾನದ ಕಿಡಿಯನ್ನು ಎಬ್ಬಿಸಿ ಕೋಟಿ ಕೋಟಿ ಹಣವನ್ನು ನುಂಗಿ ಎನ್ನ ಬಹುದಿನಗಳ ನಾಶದಂತೆ ಆ ರಮಾನಂದನ ಹೆಂಡತಿ ಜಾನಕಿ ಏನಿವಳ ಸೌಂದರ್ಯ! ನಡೆದಿರಿ ನವಿಲಿನಂತೆ, ಮಾತನಾಡಿದರೆ ಕೋಗಿಲ ಕಂಠದಂತೆ, ನಯವಾದ ಕೇಶರಾಶಿಗಳು ದಾಳಿಂಬರ ಬೀಜದಂತೆ ಕಂಗೊಳಿಸುತ್ತದೆ ಅವಳ ಯೌವನ. ಇಲ್ಕಲ್ಲ ಸೀರಿ ಉಟ್ಟು ಹೇಮರಡ್ಡಿ ಮಲ್ಲಮ್ಮನಂತೆ ಕೆಂಗೊಳಿಸುತ್ತದೆ ಅವಳ ಯೌವನ. ಅವಳನ್ನು ಸೃಷ್ಟಿ ಮಾಡಿದ ಬ್ರಹ್ಮನಿಂದಲೂ ವರ್ಣಿಸಲು ಸಾಧ್ಯವಿಲ್ಲ. ಜಾನಕಿ ಜಾನಕಿ ಎನ್ನ ಅಂತರಂಗದ ಊರ್ವಶಿ, ಈ ನಿನ್ನ ಸೌಂದರ್ಯವನ್ನು ಸವಿದ ಬಿಡಲಾರದೆ ಈ ಜಗದೇಕ ವೀರ ಜನಾರ್ದನ.